ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸಿರೋ ರೆಸಿಪಿ ಉಳಿದಿರೋ ಅನ್ನದಲ್ಲಿ ಇನ್ಸ್ಟೆಂಟಾಗಿ ಪೇಪರ್ ದೋಸೆನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಪೇಪರ್ ದೋಸೆ ಅಂದರೆ ತೆಳ್ಳಗೆ ಗರಿಗರಿಯಾಗಿರುತ್ತೆ. ಒಂದು 5-10 ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು. ಈಗ ನಾನು ಉಳಿದಿರೋ ಅನ್ನದಲ್ಲಿ ಪೇಪರ್ ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ಒಂದು ಬಟ್ಲು ನಾನು ಅನ್ನ ತೊಗೊಂಡಿದ್ದೀನಿ, ಒಂದು ಬಟ್ಲು ಚಿರೋಟಿ ರವೆ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಚಿರೋಟಿ ರವೆ ಒಂದು ಬಟ್ಲು, ಒಂದು ಬಟ್ಲು ಅನ್ನ, ಒಂದು ಬಟ್ಲು ಮೊಸರು, ಅರ್ಧ ಬಟ್ಲು ನೀರು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಇಷ್ಟು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನಯಸ್ಸಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಇಷ್ಟು ನಯಸ್ಸಾಗಿರಬೇಕು. ಎಷ್ಟು ನಯಸ್ಸಿಗೆ ಮಾಡೋಕ್ಕೆ ಸಾಧ್ಯ ಅಷ್ಟು ನಯಸ್ಸಾಗಿ ರುಬ್ಬಿರಿ. ಈಗ ನಯಸ್ಸಾಗಿ ರುಬ್ಬಿದ ಮೇಲೆ ಇವಾಗ ಒಂದು ಪಾತ್ರೆಗೆ ತೆಗೆದು ಹಾಕ್ತೀನಿ. ಇವಾಗ ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಮಾಡ್ತಾಯಿದ್ದೀನಲ್ಲ, ನೀವು ನೋಡ್ತಾ ಇರ್ಬೋದು. ಈ ಥರ ಚೆನ್ನಾಗಿ. ಈಗ ಒಂದು ಕಾಲು ಚಮಚ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕೋದು ಏನಕ್ಕೆ ಅಂದರೆ ದೋಸೆ ಕೆಂಪು ಬರುತ್ತೆ, ಅದಕ್ಕೋಸ್ಕರ ಒಂದು ಕಾಲು ಚಮಚ ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಆದಮೇಲೆ ಒಂದು ಅರ್ಧ ಗಂಟೆ ಮುಚ್ಚಿ ನೆನೆಯೋದಕ್ಕೆ ಬಿಡ್ತೀನಿ. ಈಗ ಹೆಂಚು ಬಿಸಿಯಾಗಿದೆ. ಬಿಸಿ ಆದಮೇಲೆ ಹೆಂಚಿಗೆ ಬಿಸಿ ಸ್ವಲ್ಪ ತಣ್ಣಗಾಗಬೇಕು ಅಂದರೆ ನೀರು ಸ್ವಲ್ಪ ಚಿಮುಕಿಸ್ಬಿಟ್ಟು ಬಟ್ಟೆಲಿ ಒರೆಸಿ ದೋಸೆ ಹಾಕಿದರೆ ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಹಾಕ್ಬೋದು. ನೀವು ನೋಡ್ತಾ ಇದ್ದೀರಲ್ವ, ಎಷ್ಟು ತೆಳ್ಳ ಬೇಕಾದರೂ ಕೂಡ ಹಾಕ್ಬೋದು. ಮತ್ತು ದೋಸೆ ಹಾಕಿದ ಮೇಲೆ ಅದ್ರ ಮೇಲೆ ಎಣ್ಣೆನ ಅಥವಾ ತುಪ್ಪನ ಹಾಕಿಬಿಟ್ಟು ಇವಾಗ ನೋಡಿ ಉಲ್ಟ ಮಾಡಿ ಹಾಕಬೇಕು. ಈಗ ಉಲ್ಟ ಮಾಡಿ ಹಾಕಿದ ಮೇಲೆ ಮತ್ತೆ ನೋಡಿ ಹಿಂಗೆ ತಿರುಗಿಸ್ಬಿಟ್ಟು ಇವಾಗ ನೋಡಿರಿ ಪೇಪರ್ ತರಹ ದೋಸೆ ರೆಡಿ ಆಯಿತು ನೋಡಿರಿ. ಎಷ್ಟು ಗರ್ಗರಿ ಯಾರು ತಿನ್ನಬೇಕು ಅಂತ ಇಷ್ಟಪಡ್ತಾರೆ ಅಂಥವರಿಗೆ ಈ ಥರ ಪೇಪರ್ ಥರ ಗರ್ಗರಿಯಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇವಾಗ ಇನ್ನೊಂದು ದೋಸೆ ಹಾಕಿ ತೋರಿಸ್ತೀನಿ ನೋಡಿರಿ. ಅದೇ ಥರ ಇನ್ನೊಂದು ದೋಸೆನೂ ಕೂಡ ರೆಡಿ ಆಯಿತು ನೋಡಿರಿ. ಒಂದು 5-10 ನಿಮಿಷದಲ್ಲಿ ಈ ದೋಸೆ ರೆಡಿ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಲ್ಲ ಇವಾಗ ಎಷ್ಟು ಬೇಗ ರೆಡಿ ಮಾಡಿಬಿಡ್ಬೋದು, ಎಷ್ಟು ಗರ್ಗರಿಯಾಗಿದೆ ನೋಡಿರಿ. ಇದನ್ನು ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಮಾಡೋದನ್ನ ನನ್ನ ಚಾನಲಲ್ಲಿ ಮಾಡಿ ತೋರಿಸಿದ್ದೀನಿ, ಒಂದು ಸರಿ ಚೆಕ್ ಮಾಡ್ಕೊಳ್ರಿ. ತುಂಬಾ ಕ್ರಿಸ್ಪಿಯಾಗಿರುತ್ತೆ ದೋಸೆ. ಇವಾಗ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಗರ್ಗರಿಯಾಗಿದೆ. ನಿಮಗೆ ದಪ್ಪ ಬೇಕು, ಸ್ವಲ್ಪ ಮೆತ್ತಗಿರಬೇಕು ಅಂತಂದರೆ ಸ್ವಲ್ಪ ದಪ್ಪನಾಗಿ ಹಾಕ್ರಿ. ಗರ್ಗರಿ ಬೇಡ ಅಂತಂದರೆ ಬೇಗನೆ ತೆಗೀರಿ ದೋಸೆನ. ನೋಡಿ ಎಷ್ಟು ಗರ್ಗರಿಯಾಗಿದೆ. ಗರ್ಗರಿ ಇಷ್ಟಪಡೋರಿಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.